Hello everyone, welcome back to our channel. ನಾವಿವತ್ತು ದೇವರಾಯನದುರ್ಗಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ 6 o'clockಗೆ ಹೋಗ್ಬೇಕಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಇವಾಗ 8 o'clock ಆಗಿದೆ. ಬಟ್ ವೆದರ್ ಮಾತ್ರ 6 o'clock ಥರನೇ ಫೀಲ್ ಕೊಡ್ತಾ ಇದೆ. ಇದು ನಮಗೆ ಟ್ರಾವೆಲಿಂಗ್ ತುಂಬಾ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ದೇವರಾಯನದುರ್ಗ ಅಥವಾ DD hills ಕರ್ನಾಟಕದ ತುಮಕೂರು ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ಒಂದು ಗಿರಿಧಾಮ. ಈ ಜಾಗ ಬೆಂಗಳೂರಿನಿಂದ ಸುಮಾರು 65 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ತುಮಕೂರಿನಿಂದ ಕೇವಲ 16 ಕಿಲೋಮೀಟರ್ ದೂರದಲ್ಲಿದೆ. ನಗರ ಜೀವನದಿಂದ ಬೇಸತ್ತಿರೋರ್ಗೆ, ಅದೇ daily office, traffic, city life bore ಆಗಿರೋರ್ಗೆ ಒಂದು ದಿನದ ಪ್ರವಾಸಕ್ಕೆ ಇದೊಂದು ಅದ್ಭುತ ಜಾಗ ಅಂತಾನೆ ಹೇಳ್ಬೋದು. DD ಹಿಲ್ಸ್ಗೆ ಬೆಂಗಳೂರಿನಿಂದ ಹೋಗೋರು ಅನುಸರಿಸಬೇಕಾದ ಮಾರ್ಗ ಅಂದರೆ ಬೆಂಗಳೂರು, ನೆಲಮಂಗಲ, ದಾಬಾಸ್ಪೇಟ್, devarayanadurga. ಬ್ಯಾಂಗ್ಳೂರ್ ತುಮಕೂರು ರೋಡಲ್ಲಿ ಹೊರಟು ನೀವು ದಾಬಾಸ್ಪೇಟ್ ತಲುಪಿದಾಗ ಫ್ಲೈಓವರ್ ಕೆಳಗೆ ರೈಟ್ ತಗೊಂಡು 20 ಕಿಲೋಮೀಟರ್ಸ್ ಹೋಗಬೇಕಾಗುತ್ತೆ. ನೀವು ಬಸ್ನಿಂದ ಪ್ರಯಾಣಿಸೋದಾದರೆ ಮೆಜೆಸ್ಟಿಕ್ನಿಂದ ದಾಬಾಸ್ಪೇಟ್ಗೆ ಬಸ್ಗಳಿವೆ. ದಾಬಾಸ್ಪೇಟ್ನಿಂದ ನೀವು ದೇವಸ್ಥಾನಕ್ಕೆ ತಲುಪಲು ಆಟೋವನ್ನು ತೆಗೆದುಕೊಳ್ಬೇಕಾಗ್ತದೆ. ನಾವು ಆಲ್ಮೋಸ್ಟ್ ದೇವರಾಯನದುರ್ಗಕ್ಕೆ ನಿಯರ್ ಇದ್ದೀವಿ. ಇಲ್ಲಿಂದ ರೈಟ್ ಹೋದರೆ ದೇವರಾಯನದುರ್ಗಕ್ಕೆ ಹೋಗ್ತೀವಿ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಒಂದು 6 ಕಿಲೋಮೀಟರ್ ದೂರದಲ್ಲಿ ನಾಮದ ಚಿಲುಮೆ ಅಂತ ಪ್ಲೇಸ್ ಇದೆ. ಸೊ ನಾವು ದೇವರಾಯನದುರ್ಗದಿಂದ ರಿಟರ್ನ್ ಬರಬೇಕಾದ್ರೆ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. devarayanadurga ತಲುಪಿದ ನಂತರ ಪಾರ್ಕಿಂಗ್ ಫೀಸ್ ಅಂತ 10 ರುಪೀಸ್ ಇರುತ್ತೆ. ನಂತರ ಲೆಫ್ಟ್ಗೆ ಒಂದು, ರೈಟ್ಗೆ ಒಂದು ಆರ್ಚ್ ಕಾಣಿಸುತ್ತೆ. ರೈಟಲ್ಲಿ ಹೋದರೆ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಸಿಗುತ್ತೆ, ಲೆಫ್ಟಲ್ಲಿ ಹೋದರೆ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಸಿಗುತ್ತೆ. ಸೊ ನಾವಿವಾಗ ಫಸ್ಟು ಭೋಗಲಕ್ಷ್ಮೀ ನರಸಿಂಹ ಟೆಂಪಲ್ದು ದರ್ಶನ ಮಾಡ್ಕೊಂಡು ಬರೋಣ. ಇಲ್ಲಿನ ದೇವಾಲಯವನ್ನು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದ್ದು, ದೇವಾಲಯಗಳು ಸುಮಾರು 2000 ವರ್ಷಗಳಷ್ಟು ಹಳೆಯದಾಗಿದೆ ಎಂದು ಹೇಳಲಾಗ್ತದೆ. ಇಲ್ಲಿ ನರಸಿಂಹದೇವರಿಗೆ 2 ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಅವುಗಳಲ್ಲಿ ದೇವರಾಯನದುರ್ಗದ ಬೆಟ್ಟದ ತುದಿಯಲ್ಲಿ ಸಿಗುವ ದೇವಾಲಯವೇ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ದೇವರಿಗೆ ಪ್ರತಿನಿತ್ಯವೂ ವಿಶೇಷ ಅಲಂಕಾರ ಮತ್ತು ಪೂಜೆಗಳನ್ನು ನೆರವೇರಿಸುತ್ತಾರೆ. ನಾವಿವಾಗ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವರದ್ದು ದರ್ಶನ ಮಾಡ್ಕೊಂಡಿದ್ದಾಯಿತು. ಈಗ ಬೆಟ್ಟದ ಮೇಲಿರೋ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗೋಣ ಬನ್ನಿ. ಈ ಬೆಟ್ಟನ ನಾವು ಮೆಟ್ಲತ್ಕೊಂಡು ಕೂಡ ಹೋಗ್ಬೋದು, ವೆಹಿಕಲಲ್ಲೂ ಕೂಡ ಹೋಗ್ಬೋದು.
ಕರೆಂಟ್ಲಿ ಈ ರೋಡು ಅಂಡರ್ ಕನ್ಸ್ಟ್ರಕ್ಷನ್ನಲ್ಲಿದೆ. ಹಾಗೆ ಈ ರೋಡಲ್ಲಿ ತುಂಬ ಅಂದರೆ ತುಂಬ ಕರ್ವ್ಸ್ ಇದೆ. ನಿಮ್ಗೆ ಗೂಗಲ್ ಮ್ಯಾಪಲ್ಲಿ ಕಾಣಿಸ್ತಿರ್ಬೋದು ಎಷ್ಟು ಕರ್ವ್ಸ್ ಕಾಣಿಸ್ತಿದೆ ಅಂತ. ಸ್ವಲ್ಪ ವೆಹಿಕಲಲ್ಲಿ ಹೋಗೋರು ತುಂಬ ಕೇರ್ಫುಲ್ಲಾಗಿ ಹೋಗಿ, ಜೊತೆಗೆ ಸುತ್ತಮುತ್ತ ನೇಚರ್ನ ಎಂಜಾಯ್ ಮಾಡ್ಕೊಂಡೋಗಿ. ಇದೇ ರೋಡಲ್ಲಿ ಟಾಪಿಗೆ ಹೋದರೆ ನಮಗೊಂದು ಸನ್ರೈಸ್ ವ್ಯೂ ಪಾಯಿಂಟ್ ಸಿಗುತ್ತೆ. ಈ ವ್ಯೂ ಪಾಯಿಂಟ್ನ ನೋಡೋದಕ್ಕೆ ಒಂದು ಪಾತ್ವೇ ಇದೆ. ಈ ಪಾತ್ವೇಲಿ ಹೋದರೆ ನಮಗೆ ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಇದು ಜೂನ್ ಮತ್ತು ಜುಲೈ ಟೈಮಲ್ಲಿ ಹೋದರೆ ತುಂಬ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಇಲ್ಲೊಂದು 5 to 10 minutes time spend ಮಾಡಿದ್ರೆ ನಿಮ್ಮ ಮೈಂಡು ಫುಲ್ ಕಾಮ್ ಮತ್ತು ರಿಲ್ಯಾಕ್ಸ್ ಆಗುತ್ತೆ. ದೇವರಾಯನದುರ್ಗದ ಮತ್ತೊಂದು ದೇವಾಲಯವೆಂದರೆ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ. ಇದು ಬೆಟ್ಟದ ಮೇಲೆ ನಿರ್ಮಿಸಲಾಗಿದೆ. ದೇವಾಲಯವನ್ನು ತಲುಪಲು ಸುಮಾರು 100 ಮೆಟ್ಟಿಲುಗಳನ್ನು ಹತ್ತಬೇಕು. ಮೆಟ್ಟಿಲುಗಳನ್ನು ಹತ್ತುವಾಗ ಸುತ್ತಲೂ ಕಾಣುವ ಹಚ್ಚ ಹಸಿರು ಪ್ರಕೃತಿಯ ಸೌಂದರ್ಯ ನಿಮ್ಮನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ಸ್ವಲ್ಪ ಮೆಟ್ಟಿಲುಗಳನ್ನು ಏರಿದ ನಂತರ ಒಂದು ಸಂಜೀವರಾಯ ದೇವಾಲಯವೂ ಕೂಡ ಕಾಣಿಸುತ್ತದೆ. ನಂತರ ಬೆಟ್ಟದ ತುದಿಯಲ್ಲಿ ಸಿಗುವ ದೇವಾಲಯವೇ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ. ಈ ದೇವಾಲಯದ ಪಕ್ಕ ಒಂದು ಕೊಳವೂ ಕೂಡ ಇದೆ. ಈ ಜಾಗದ ಬಗ್ಗೆ ಸ್ವಲ್ಪ ಇತಿಹಾಸ ನೋಡೋದಾದರೆ, ಈ ದೇವಸ್ಥಾನವು ಭೂಮಿಯ ಮೇಲೆ ಸ್ಥಾಪಿತವಾದ ಮೊದಲ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ ಎಂದು ನಮ್ಮ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಈ ಜಾಗವನ್ನು ಮೈಸೂರು ಅರಸರಾದ ಚಿಕ್ಕದೇವರಾಜ ಒಡೆಯರವರು ತಮ್ಮ ವಿಜಯದ ಸಾಹಸಗಳಲ್ಲಿ ಒಂದನ್ನು ವಶಪಡಿಸಿಕೊಂಡ ನಂತರ ಇದಕ್ಕೆ devarayanadurga ಎಂಬ ಹೆಸರು ಬಂದಿದೆ ಅಂತ ಕೂಡ ಹೇಳಲಾಗ್ತದೆ. ಈ ಸ್ಥಳವು ಸಮುದ್ರ ಮಟ್ಟದಿಂದ ಸುಮಾರು 4000 ಅಡಿ ಎತ್ತರದಲ್ಲಿದೆ. ದೇವರಾಯನದುರ್ಗದ ರಮಣೀಯ ದೃಶ್ಯಗಳನ್ನು ಕಣ್ತುಂಬಿಕೊಂಡ ನಂತರ ವಾಪಸ್ ಹೋಗುವ ಮುಂಚೆ ನೀವು ನೋಡಲೇಬೇಕಿರುವ ಮತ್ತೊಂದು ಅದ್ಭುತ ಸ್ಥಳ ಅಂದರೆ ನಾಮದ ಚಿಲುಮೆ. ಇದು ದೇವರಾಯನದುರ್ಗದಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿದೆ. ದೇವರಾಯನದುರ್ಗದಿಂದ ನಾಮದ ಚಿಲುಮೆ ಅಂತ ಗೂಗಲ್ ಮ್ಯಾಪ್ ಹಾಕೊಂಡು ಹೊರಟ್ರೆ ಹೋಗುವಾಗ ಸುತ್ತಲೂ ಹಸಿರಿನಿಂದ ಕೂಡಿರುವ ರಸ್ತೆ ಮತ್ತಷ್ಟು ಮನಸ್ಸಿಗೆ ಮುದ ಕೊಡುತ್ತದೆ.
ನಾಮದ ಚಿಲುಮೆಯಲ್ಲಿ ಒಂದು ಸಣ್ಣ ಮೃಗಾಲಯವಿದೆ. ಅದರಲ್ಲಿ ಜಿಂಕೆಗಳಿವೆ. ಇಲ್ಲಿ 10 ರುಪೀಸ್ ಎಂಟ್ರಿ ಫೀಸ್ ಕೂಡ ಇರುತ್ತೆ. ತಂಪಾದ ಗಾಳಿ, ಮರಗಳು, ತುಂಟ ಕೋತಿಗಳು, ಬಣ್ಣ ಬಣ್ಣದ ಪಕ್ಷಿಗಳ ಮಧ್ಯೆ ಸ್ವಲ್ಪ ದೂರ ಟ್ರೆಕ್ಕಿಂಗ್ ಹೋದ ನಂತರ ಸಿಗುವ ಜಾಗ ನಾಮದ ಚಿಲುಮೆ. ರಾಮಾಯಣದ ಕಾಲದಲ್ಲಿ ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆ ಕೆಲಕಾಲ ದೇವರಾಯನ ದುರ್ಗದ ಕಾಡಿನಲ್ಲಿ ವನವಾಸ ಅನುಭವಿಸಿದರು ಎಂಬ ಪುರಾಣವೂ ಕೂಡ ಇದೆ. ಇಲ್ಲಿನ ಪೌರಾಣಿಕ ಇತಿಹಾಸವೆಂದರೆ, ಒಮ್ಮೆ ಶ್ರೀರಾಮ ಹಣೆಗೆ ತಿಲಕವಿಡುವ ಸಂದರ್ಭ ಬಂದು ನೀರಿಗಾಗಿ ಸುತ್ತಲೂ ನೋಡಿದರೂ ಎಲ್ಲಿಯೂ ನೀರು ಸಿಗದೇ ಇದ್ದ ಕಾರಣ ಆ ಸ್ಥಳದಲ್ಲಿಯೇ ಬಾಣ ಹೂಡಿ ಒಂದು ಬಂಡೆಯ ಮೇಲೆ ಬಿಟ್ಟಾಗ ಬಾಣ ಒಳಹೊಕ್ಕು ರಂಧ್ರವನ್ನು ಕೊರೆದು ಅಲ್ಲಿ ನೀರಿನ ಬುಗ್ಗೆ ಚಿಮ್ಮಿತಂತೆ. ಆ ನೀರನ್ನ ತೆಗೆದುಕೊಂಡ ಶ್ರೀರಾಮ ತನ್ನ ಹಣೆಗೆ ನಾಮವನ್ನು ಧರಿಸಿದರಂತೆ. ಹಾಗಾಗಿ ಈ ಚಿಲುಮೆಗೆ ನಾಮದ ಚಿಲುಮೆ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗ್ತದೆ. ಇಲ್ಲಿನ ವಿಸ್ಮಯಕಾರಿ ಸಂಗತಿ ಎಂದರೆ ಕಡು ಬೇಸಿಗೆಯಲ್ಲಿಯೂ ಇಲ್ಲಿ ನೀರು ಚಿಮ್ಮುತ್ತಲೇ ಇರುವುದು ಇಲ್ಲಿನ ವಿಶೇಷ. ಇದು ಬಂಡೆಯ ಮೇಲ್ಭಾಗದಲ್ಲಿ ವೃತ್ತಾಕಾರದ ರಂಧ್ರವಾಗಿದ್ದು 1 ಅಡಿ ವ್ಯಾಸ, 2 ಅಡಿ ಆಳದಲ್ಲಿ ವರ್ಷವಿಡೀ ನಿರಂತರವಾಗಿ ನೀರು ಹರಿಯುತ್ತದೆ. ವೃತ್ತಾಕಾರದ ರಂಧ್ರದ ಪಕ್ಕದಲ್ಲಿ ಬಂಡೆಯ ಮೇಲೆ ಪಾದದ ಗುರುತುಗಳು ಕಂಡುಬರುತ್ತವೆ. ಇದು ಭಗವಾನ್ ರಾಮನ ಹೆಜ್ಜೆ ಗುರುತುಗಳು ಎಂದು ನಂಬಲಾಗಿದೆ. ನೀವೇನಾದರೂ ಪರಿಸರ ಪ್ರೇಮಿಯಾಗಿದ್ದರೆ ಈ ಜಾಗಕ್ಕೆ ಒಂದ್ಸಲನಾದರೂ ಭೇಟಿ ಮಾಡೋದನ್ನು ಮರಿಬೇಡಿ. ಹಾಗೆ ಪ್ಲಾಸ್ಟಿಕ್ ಮುಕ್ತ ಪರಿಸರ ನಮ್ಮ ಕರ್ತವ್ಯ ಅನ್ನೋದು ನೆನಪಿರಲಿ. ಧನ್ಯವಾದಗಳು.